Hi hello, welcome back to my new blog. New blog ಏನಪ್ಪ ಅಂದ್ರೆ ಇವತ್ತು ಕೈಲಾಸಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಸೊ ಇವಾಗ ಮಹಾ ಕೈಲಾಸಗಿರಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ವಿ. ಬೆಟ್ಟ ಅದ ನೋಡ್ರಿ ಇಲ್ಲಿ. ಸಮಯ ದರ್ಶನ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಅಂತ. ಇಲ್ಲಿಂದ ಒಳಗೆ ಹೋಗ್ಬೇಕೀಗ. ಹಿಂಗೆ ಸ್ಟ್ರೇಟ್ ಒಂದೇ ರೂಟ್ ಅದ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಅದ ನೋಡ್ರಿ ಇಲ್ಲಿಂದ ಬೆಟ್ಟ. ಬರೋಗರ್ ಬರ್ರಿ. ಸ್ಟ್ರೇಟ್ ಬಂದ್ರೆ ಮತ್ತೆ ಇಲ್ಲೊಂದು ಬೋರ್ಡ್ ಬರ್ತದೆ, ಬೋರ್ಡ್ಲಿಂದ ರೈಟ್ ತೊಗೋಬೇಕು ನೋಡ್ರಿ. ಇಲ್ಲಿಂದ ಇಲ್ಲಿ ಮತ್ತೆ ಹಿಂಗೆ ಸ್ಟ್ರೇಟ್ ಹೋಗ್ಬೇಕು. ಈಗ ನಮ್ಮ ಗಾಡಿಗಳೆಲ್ಲ ನಡ್ದ ನೋಡ್ರಿ. ಕೈಲಾಸಗಿರಿ ಕ್ಷೇತ್ರ ಅಂತ ಹಾಕ್ಯಾರ ನೋಡ್ರಿ. ಅವ್ನು ವ್ಯೂ ಎಟ್ ಮಸ್ತ್ ಅದ ರೀ. ಬೈಕ್ ಮೇಲೆ ಬರ್ಲತ್ತಾರ ಹೆಂಗದಲತ್ರಿ ವ್ಯೂ ಮಸ್ತ್ ಅದ ನೋಡ್ರಿ. ಮ್ಯಾಲ ಬಂದ್ರೆ ಫುಲ್ ಗಾಡಿ ಬರ್ತ ನೋಡ್ರಿ. ಇಲ್ಲಿ ತನಕ ಪೂರ್ತಿ ಮ್ಯಾಲ ಗಾಡಿನೇ ಬರ್ತದ. ಇಲ್ಲಿ ಮತ್ತು ಅದ್ರೊಳಗೆ ಅಲ್ಲಿ ಕೆರೆ ಏನದ ಹಳ್ಳದ ಅದೇ ಅದ್ರ ಮತ್ತು ಅದು ಒಂದು ವ್ಯೂ ನೋಡ್ರಿ ಮಸ್ತ್ ಅದ ನೋಡ್ರಿ. ಇಲ್ಲಿ ತಳಗ ನೀರವ ಫುಲ್ಲು ಮಸ್ತ್ ಅದ ನೋಡ್ರಿ ಇಲ್ಲಿ. ಇಂಥವು ಅರ್ಲಿ ಮಾರ್ನಿಂಗ್ ಬರ್ಬೇಕು ನೋಡ್ರಿ, ಮುಂಜಾನೆ ಹೊತ್ತಿಗೆನೇ ಬರ್ಬೇಕು. ಬರ್ರಿ ಇಲ್ಲಿ ಎಲ್ಲ ಗಾಡಿ ಎಲ್ಲ ಪಾರ್ಕಿಂಗ್ ಎಲ್ಲ ಒಂದು ನೋಡ್ರಿ. ಬರ್ರಿ ಮುಂದೆ ಹೋಗ ಕೈಲಾಸಗಿರಿ ಬೆಟ್ಟದ ಒಳಗಡೆ ಎಂಟ್ರೆನ್ಸ್ ಎಲ್ಲ ಇದ್ದೆ. ಇವಾಗ ಬ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನಿಮಗೂ ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಕೈಲಾಸಗಿರಿ ಬೆಟ್ಟಕ್ಕೆ ಹೋಗುವ ದಾರಿ ಇದು ನೋಡಿ. ದೇವಸ್ಥಾನಕ್ಕೆ ಹೋಗುವ ದಾರಿ ಇದು. ಇಲ್ಲಿಂದ ಮೇಲ್ಗಡೆ ಹತ್ಬೇಕು ಇವಾಗ ನಾವು. ಇಲ್ಲಿಂದ ಹೋಗ್ತಾ ಇದ್ವಿ ಇವಾಗ ಎದುರುಗಡೆ ಇಲ್ಲಿಂದ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ಕೈಲಾಸಗಿರಿ ಬೆಟ್ಟಕ್ಕೆ ಹತ್ತಾ ಇದ್ವಿ. ಇವ್ರಿಗೆ ಹತ್ತಕ್ಕೆ ಆಗ್ತಾ ಇಲ್ಲ ಅಂತ ಅಷ್ಟರೊಳಗೆ ಕಟ್ಟಿಗೆ ತೊಗೊಂಡ್ಬಿಟ್ಟು ಹತ್ತವ್ರು ನೋಡಿ ಇವರೆಲ್ಲ. ಇವಾಗ ಹೆಂಗೆ ಅಂದ್ರೆ ಇನ್ನು ಮುಂದೆ ಹೆಂಗೆ ಏನೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಇದೇ ಬೆಟ್ಟ ನೋಡಿ. ಫೈನಲ್ಲಿ ಇಲ್ಲೇ ಬೆಟ್ಟದ ಹತ್ರ ಬಂದಿದ್ವಿ. ಇದೇ ಬೆಟ್ಟ ನೋಡಿ, ಕೈಲಾಸಗಿರಿ ಬೆಟ್ಟ. ಇಲ್ಲೇ ಪಾದರಕ್ಷೆಗಳನ್ನು ಇಲ್ಲೇ ಬಿಡ್ಬೇಕು, ಚಪ್ಪಲಿ ಅದ ಇಲ್ಲೇ ಚಪ್ಪಲ್ ಬಿಟ್ಟು ಹಿಂಗೆ ಒಳಗೆ ಹೋಗ್ಬೇಕು. ಬೆಟ್ಟದ ಒಳಗೆ ತಳಗಿನ ಗುಹೆ ಗುಹೆ ಅದ ನೋಡ್ರಿ. ಹಿಂಗೆ ಒಳಗಿಂದ ಹೋಗಿ ಹ್ಞೂ ಹೋಗಿ ಬರ್ಬೇಕು ಒಳಗೆ. ಫುಲ್ಲೆಲ್ಲ ಫಾಗ್ ಅದ, ಇಲ್ಲಿ ಬಿನ್ನ ಬಿಸಿಲಿನ ಬಂದಿಲ್ಲ. ಟೈಮ್ ಒಂದೂವರೆ ಆಗ್ಯದ. ಬರ್ ಹೋಗ್ರಿ. ಸೊ ಬಂದಿದೆ ನೋಡ್ರಿ ಈಗ. ಇಲ್ಲಿಂದ ಈ ಕಡೆ ಲೆಫ್ಟ್ ಸೈಡಿಗೆ ಹೋಗ್ಬೇಕು. ಲೆಫ್ಟ್ ಸೈಡಿಂದ ಹೋಗಿ ರೈಟ್ ಸೈಡಿಗೆ ಬರದ ಬರತ್ತದ. ಈಗ ಹೋಗೋದು ಲೆಫ್ಟ್ ಸೈಡಿಂದ. ಈ ಕಡೆಯಿಂದ ಮೂರು ಗೇಟ್ ಅವ, ನಾಲ್ಕು ಗೇಟ್ ಅವ ನೋಡ್ರಿ. ಅದು ಎರಡು ಗೇಟು ಕ್ಲೋಸ್ ಅವ, ಎರಡು ಗೇಟ್ ಓಪನ್ ಅವ. ಇವಾಗ ಲೆಫ್ಟ್ ಸೈಡಿಂದ ಗೇಟ್ನಾಗ ಒಳಗೆ ಹೋಗ್ಬೇಕು. ಬರ್ ಹೋಗೋರು ಬರ್ ಒಳಗೆ. ಇಲ್ಲಿ ಮ್ಯಾಲೆಲ್ಲ ಒಂದು ಕಲ್ಲದ ದೊಡ್ಡ ಬೆಟ್ಟದ, ಬೆಟ್ಟದ ಒಳಗೆ ನಾವು ನೋಡಿದೀವಿ ಇಂಥದ. ಬರ್ರಿ ಈಗ ಇಲ್ಲಿಂದ ಈ ಬೆಟ್ಟ ಗಂಗಾದೇಶ.
ಈಗ ಒಳಗೆ ಬಂದೇಕ ಫುಲ್ ಒಂದು ಲೈಟ್ ಬಿ ಇಲ್ಲ, ಫುಲ್ ಕತ್ತಲದ. ಟಾರ್ಚ್ ಹಾಕೊಂಡು ನಡ್ದೇವ್ ನೋಡ್ರಿ ಮುಂದಾಗ. ಇಲ್ಲಿ ಏನೇನು ದೇವಸ್ಥಾನಗಳು ಅಂತ ಭೀ ಗೊತ್ತಾಗಲ್ದೋಗ್ಯದ, ಯಾಕಂದ್ರೆ ಫುಲ್ ಕತ್ತಲದ. ಕೈ ಇಟ್ಟೆ ಕಾಣೋದು ನೋಡ್ರಿ. ಇಲ್ಲೆಲ್ಲ ಫುಲ್ ಕಲ್ಲಿನಾಗೆ ಕೆತ್ತಿಂದ ನೋಡ್ರಿ ನಮ್ಮನ್ನ ಇದು ಹಿಂಗೆ. ಬರ್ರಿ ಹೋಗರಿ. ಬರ್ತಿಗೆ ಒಳಗೆ ಬರ್ತಿಗೆ ತಡ ರೈಟ್ ಸೈಡಿಗೆ ಅದಕ್ಕೆ ಒಳಗೆ. ಇಲ್ಲಿಂದ ಬಂದಿದ್ದೇವೆ, ಬಂದಿಂದ ಇಲ್ಲಿ ರೈಟ್ ಇಲ್ಲಿ ರೈಟ್ ಸೈಡಿಗೆ ಅದ. ಇಲ್ಲಿಂದ ಲೆಫ್ಟ್ ಸೈಡಿಗೆ ಬಂದು ರೈಟ್ ಸೈಡಿಗೆ ಬಂದರೆ ಇಲ್ಲಿ ಹೋಮ ಯಜ್ಞ ಅದ ನೋಡ್ರಿ. ಇಲ್ಲಿಕ ಇಲ್ಲಿ ಹೋಮ ಯಜ್ಞ ಮಾಡದ್ದ, ಇಲ್ಲಿ ಇಲ್ಲಿ ಹೋಮ ಯಜ್ಞ ಮಾಡದ್ದ. ಇವೆಲ್ಲ ಹೆಂಗೆ ಕೆತ್ತಾರೋ, ಅದು ಏಸು ವರ್ಷ ಕಾಲದಾಗ ಕೆತ್ತಾರೋ, ಯಾವಾಗ ಕೆತ್ತಾರೋ ಅವೆಲ್ಲ ಏನೂ ಗೊತ್ತಿಲ್ಲ. ಇವೆಲ್ಲ ಹೋಮ ಯಜ್ಞ ಮಾಡದ್ದ ಇಲ್ಲಿಕ. ಒಳಗೆ ಏನು ಭೀ ಕಾಣಲ್ಲ, ಫುಲ್ ಕತ್ತಲದ. ಬರ್ರಿ ಒಳಗೆ ಹೋಗ. ಒಳಗಡೆ ಕ್ಯಾಮರಾ ಮೊಬೈಲ್ ಫೋನ್ ಉಪಯೋಗಿಸೋದು ನಿಷೇಧಿಸಿ ಅಂತ ಹಾಕೋರೆ, ಬಟ್ ನೋಡ್ಬೇಕು ಒಳಗಡೆ ಕ್ಯಾಮ್ರಾ ಅಲೋ ಐತಲ್ಲೋ ಗೊತ್ತಿಲ್ಲ. ಒಳಗಡೆ ಹೋಗೋಣ ಬನ್ನಿ. ಫುಲ್ ಕತ್ಲೆ ಐತೆ, ಫುಲ್ ಕತ್ಲಿಂದ ಒಳಗಡೆ ಹೋಗ್ತಾ ಇದ್ದೀರಿ. ಒಳಗಡೆ ಹೋಗ್ತಾ ಇದ್ದೀರಿ. ಬಂದಿದ್ರೆ ಮೂರು ದೇವಸ್ಥಾನ ಬರುತ್ತೆ, ಬಟ್ ಅಲ್ಲಿ ಎರಡು ದೇವಸ್ಥಾನದಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ. ಇಲ್ಲಿ ಹೊರಗಡೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ ಮಾಡಿದ್ದೆ ನೋಡ್ರಿ. ಇಲ್ಲೊಂದು ದೇವಸ್ಥಾನ ಅದ, ಇಲ್ಲಿಂದ ಇಲ್ಲೊಂದು ದೇವಸ್ಥಾನ ಅದ ಈಗ. ಬಟ್ ಎದ್ರ ಕಾಣಲ್ಲೋಗ್ಯದ. ಇಲ್ಲಿ ಎದರ ದೊಡ್ಡ ದೇವಸ್ಥಾನ. ಎರಡಾಯ್ತು ದೇವಸ್ಥಾನ. ಈಗ ಇನ್ನೊಂದು ದೇವಸ್ಥಾನ ತೋರಿಸ್ತಾ ಬರ್ರಿ ನಿಮ್ಗೆ. ಇಲ್ಲಿ ಕೈಲಾಸಗಿರಿ ಮೊಬೈಲ್ ವಿಡಿಯೋ ಮಾಡೋಕ್ಕೆ ಚಾನ್ಸ್ ಇಲ್ಲ, ಯಾಕೆಂದ್ರೆ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಅದ್ರ ಸಲುವಾಗಿ ಹೊರಗಡೆ ಇರೋದೇ ತೋರಿಸ್ತಿದೆ ನಾನು. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಅದ್ರ ಸಲುವಾಗಿ ಹೊರಗಡೆ ಮಾಡ್ತಾಯಿದ್ದೀನಿ. ಬಟ್ ಅಂದ್ರೂ ಎರಡು ದೇವಸ್ಥಾನ ತೋರಿಸಿದ್ದೀನಿ, ಇನ್ನೊಂದು ದೇವಸ್ಥಾನ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಅಲ್ಲೇ ಒಬ್ಬರು ಕೂತವ್ರೆ, ಅಲ್ಲೇ ಗೇಟ್ ಹತ್ರನೇ ಕೂತವ್ರೆ, ಅಲ್ಲಿ ವಿಡಿಯೋ ಮಾಡೋಕೆ ಬಿಡ್ತಾ ಇಲ್ಲ. ಅಲ್ಲಿ ದೇವಸ್ಥಾನ ಹೆಸರು ಈ ಕಡೆ ಇರೋದು ಪಾರ್ವತಿ, ಲಾಸ್ಟಿಗೆ ತೋರಿಸ್ನಲ್ಲ ಅದು ಪಾರ್ವತಿ, ಆ ಕಡೆ ಚತುರ್ಲಿಂಗೇಶ್ವರ, ಆ ಕಡೆ ಗಣೇಶ ದೇವಸ್ಥಾನ ಇರೋದು. ಮೂರು ದೇವಸ್ಥಾನ ಇರೋದು. ಬಟ್ ಹೋಗೋ ದಾರಿ ಒಂದೇ, ಬರೋ ದಾರಿನೂ ಒಂದೇ. ಹಾಗೆ ಫಸ್ಟು ಎಂಟ್ರೆನ್ಸ್ ಆದ ತಕ್ಷಣನೇ ಹೋ ಹೋ ಒಳಗೆ ಹೋಯ್ತಿಗೆ ತಡನೇ ಗಣೇಶ ದೇವಸ್ಥಾನ, ಆಮೇಲೆ ಚತುರ್ಲಿಂಗೇಶ್ವರ, ಆಮೇಲೆ ಪಾರ್ವತಿ. ಇವೆಲ್ಲ ಮೂರು ದೇವಸ್ಥಾನ ಆದಮೇಲೆ ಲಾಸ್ಟ್ ಎಕ್ಸಿಟ್ ಗೇಟ್. ಹೋಗೋದು ಆ ಕಡೆ ಮತ್ತು ಬರೋದು ಹಿಂಗೆ. ಒಂದು ಐದು ನಿಮಿಷದಲ್ಲಿ ದೇವ್ರ ದರ್ಶನ ಆಯ್ತದ. ಐದು ನಿಮಿಷನಾಗ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಬಂದು ಫೋಟೋ ಗೀಟೋ ಒಳಗೆ ಯಾಕೆ ಮೊಬೈಲ್ ಅಲೋವಿಲ್ಲ, ಕ್ಯಾಮ್ರೋ ಅಲೋವಿಲ್ಲ, ಓನ್ಲಿ ಟಾರ್ಚ್ ಹಾಕೊಂಡು ಹೋಗ್ಬೋದಂತ, ಬಟ್ ಕ್ಯಾಮ್ರೋ ಗಿಮ್ರೋ ಅಲೋವಿಲ್ಲ. ಓಕೆ, ಈ ಕೈಲಾಸರಿಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Okay, bye.